ನಮಸ್ಕಾರ ಎಲ್ರಿಗೂ. ಇಷ್ಟೊತ್ತು ಇನ್ನ ಸಿನಿಮಾ ಮಾಡೋವಾಗೆಲ್ಲ ಭಯ ಇರಲಿಲ್ಲ ನಮಗೆ. ಮತ್ತೆ ನೀವು ಇದೆಲ್ಲ ಕೂತ್ಕೊಂಡು ಒಟ್ಟಿಗೆ ನೋಡುವಾಗ ಭಯ ಇರಲಿಲ್ಲ. ಇಲ್ಲಿ ತನಕ ಯಾವ ಭಯ ಇಲ್ಲದೆ ಅಮ್ಮ ಸ್ವಲ್ಪ ನಿಮ್ಮ ಮುಂದೆ ಎಲ್ಲ ಮಾತಾಡಕ್ಕೆ ಅವರೇ ಎಕ್ಸೈಟ್ಮೆಂಟು ಅಥವಾ ನರ್ವಸು ಆಗಿದ ತಕ್ಷಣ ನನ್ಗೆ ಭಯ ಶುರುವಾಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅಮ್ಮ ಸ್ವಲ್ಪ ಒಂದು 12-13 ವರ್ಷದಿಂದ ಸ್ನೇಹಿತರ ಥರನೇ ಇದ್ವಿ. ಅವ್ರ ವಯಸ್ಸಿಗೂ ನನ್ನ ವಯಸ್ಸಿಗೂ ತುಂಬ ಅಜಗಜಾಂತರ ಇದ್ರು ಕೂಡ ನಾವಿಬ್ರು ಫ್ರೆಂಡ್ಸ್ ಥರ. ಆ್ಯಕ್ಚುಲಿ ತುಂಬ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಏನೇ ಅನ್ಸಿದ್ರು ಕೂಡ, ಏನೇ ಕಷ್ಟ ಇದ್ರು, ಏನೇ ಸುಖ ಇದ್ರು ಎಲ್ಲ ಅಮ್ಮನಿಗೆ ತಕ್ಷಣ ಫೋನ್ ಮಾಡಿ ಮಾಡಿ ಹೇಳ್ತಿದ್ದೆ. ಮತ್ತೆ ಒಂದು ಪೂಜೆ ಇರಲಿ, ಏನಾದ್ರು ಅವರು, ಯಾಕಂದ್ರೆ ತುಂಬಾ ಪೂಜೆಗಳು ಅದು ಇದು ಮತ್ತೆ ಮಂತ್ರಗಳಂತೂ ತುಂಬಾ ಚೆನ್ನಾಗಿ ಹೇಳ್ತಿರ್ತಾರೆ. ಇದೆಲ್ಲ ನೋಡ್ಕೊಂಡು ನಾನು ತುಂಬಾ ಕನೆಕ್ಟ್ ಆಗ್ಬಿಟ್ಟಿದ್ದೆ ಅವ್ರ ಜೊತೆ. ನಾವು ದೇವಸ್ಥಾನದವರಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಅವ್ರು ಯಾವಾಗ್ಲೂ ಯಾವ್ದಾದ್ರು ಒಂದು ಏನೋ ಒಂದು ರಾಶಿ ಬದಲಾವಣೆ ಆದ್ರೂ ತಕ್ಷಣ ಫೋನ್ ಮಾಡಿ ಹೇಳೋರು. ಈ ತರ ಇದ್ದಿದ್ದು ನಮ್ಮ ಸಂಬಂಧ. ಇದು ಹೆಂಗಾಯ್ತು ಅಂದ್ರೆ, ನಾನು ಒಂದ್ಸರಿ ಅದೇ ರಾಶಿ ಏನೋ ಹೇಳ್ಕೊಬೇಕಾದ್ರೆ, ನನ್ನ ಮಗನ್ ಚಿಕ್ಕ ಮಗಂದು ಒಂದು ಸಿನಿಮಾ ಮಾಡ್ಬೇಕಂತ ತುಂಬಾ ಆಸೆ ಇತ್ತಮ್ಮ. ಮಕ್ಳ ಸಿನಿಮಾ ಮಾಡಕ್ಕೆ ನಾನು ಚಿಕ್ಕ ಮಗುವಿಂದ ಅನ್ಕೊಂಡಿದ್ದೆ, ನೋಡಿದ್ರೆ ನನಗೆ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ ಅನ್ನೋದು ನಂದು ಇಂಟೆನ್ಷನ್. ಅದನ್ನ ಹೆಂಗಿತ್ತು ಅಂತ ಹೇಳ್ಕೊಂಡಿದ್ದೆ ನಾನು. ಸೊ ಅಮ್ಮ ಏನ್ ಹೇಳಿದ್ರು, ನಿಂಗೆ ಸಿನಿಮಾ ಮಾಡಕ್ ಇಷ್ಟನಾ, ಭರಣಾಗ ಹೇಳ್ತೀನಿ ಬಿಡು ಅಂದ್ರು. ಇದೊಂದೇ ಡೈಲಾಗ್ ನನಗೆ ಫಸ್ಟ್ ಅವ್ರು ಹೇಳಿದ್ ನನಗೆ ನೆನಪಿರೋದು. ಅದು 2 ಇಯರ್ಸ್ ಹಿಂದೆ. 2 ಇಯರ್ಸ್ ಹಿಂದೆ ಹೇಳಿದ್ರು. ಆಮೇಲೆ ನೋಡಿದ್ರೆ 6 ಮಂತ್ಸ್ ತನಕ ಪಾಪ ಒಂದು 10-20 ಸ್ಟೋರಿ ನನಗೆ ಬಂದು ಬಂದು ಇವರೇ ಆಟೋ ಹತ್ಕೊಳ್ಳೋದು, ನೀನಿದ್ಯಾ ಬರ್ತೀನಿ ಅಂದ್ಬಿಟ್ಟು ಇಮಿಡಿಯೇಟ್ ಓಡ್ ಬರೋದು, ದೇವಸ್ಥಾನ ಹತ್ರ ಬಂದು ಎಲ್ಲಂದ್ರೆ ಅಲ್ಲಿ ಕೂತ್ಕೊಂಡು ಕತೆ ಕೇಳಿದೀವಿ. ಈ ತರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೇನು ಆಸೆ ಇತ್ತು ಅಂದ್ರೆ ಚಿನ್ನಾರಿ ಮುತ್ತ 2 ಮಾಡ್ಬಿಡ್ತೀನಿ ಅನ್ನೋ ತರ ಅವರು ತುಂಬಾ ಅಷ್ಟು ಕತೆಗಳು ಹುಡ್ಕೋದ್ರು. ಒಂದು ಕಂಟೆಂಟ್ ಅದೇ ಫ್ಲೋಲ್ ಹೋಗ್ಬೇಕು, ಮ್ಯಾಚ್ ಆಗ್ಬೇಕು ಅಂತ ಹೇಳಿ. ಕೊನೆಗೆ ಅದು ನಮ್ಗೆ ಯಾವುದು ಅದು ಸೆಟ್ ಆಗ್ತಾನೆ ಇಲ್ಲ ಅಂದ್ಬಿಟ್ಟು ನಮ್ಗೆ ತುಂಬಾ ಅಪ್ಸೆಟ್ ಆಗಿ, ಬಿಡಮ್ಮ ಹೋಗ್ಲಿ ಏನೋ ಮಾಡೋಣ ಬಿಡಿ, ಆಯ್ತು ಪರವಾಗಿಲ್ಲ, ಸಿಕ್ಕರೆ ಸಿಕ್ಲಿ ಇಲ್ಲ ನೋಡೋಣ ಬಿಡಿ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದೆ. ಪಾಪ ಅವ್ರು ನಾನ್ ಪ್ರಯತ್ನ ನಂದು ಬಿಟ್ಬಿಟ್ಟಿದ್ರು ಅವ್ರು ಬಿಡ್ತಾನೆ ಇಲ್ಲ. ಅವ್ರು ಈ ಏಜಲ್ಲಿ ಅವ್ರು ಅಷ್ಟೊಂದು ಎಫರ್ಟ್ ಹಾಕ್ಬಿಟ್ಟು ಇನ್ನೊಂದು ಕತೆ ತಗೊಂಬಂದ್ರು. ಇಲ್ಲ ಈ ಸರಿ ಭರಣ ತುಂಬಾ ಚೆನ್ನಾಗಿ ಕತೆ ಮಾಡಿದ್ದಾರೆ, ಇದನ್ನ ಮಾಡ್ಕೊಟ್ಟೆ ಕೊಡ್ತಾರೆ ಅಂದ್ರು. ನಾನಂದೆ ಇವ್ರ ಕತೆ ಹೇಳ್ತಾ ಇದ್ರು, ಇವ್ರ ಕತೆ ಹೇಳ್ತಾ ಇರೋದ್ ನೋಡಿದ್ರೆ ಅಮ್ಮ ನೀವ್ ಇಷ್ಟು ಚೆನ್ನಾಗಿ ಫುಲ್ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲ ಕತೆ, ಅದ್ರಲ್ಲಿ ಏನಿದೆ ಹೆಂಗ್ ಹೆಂಗಿದೆ. ಆಮೇಲೆ ಆಕ್ಟ್ ಮಾಡೋದು ಕೂಡ ಅವರೇ ಆಕ್ಟ್ ಮಾಡಿ ನಂಗೆ ತೋರಿಸ್ತಾ ಇದಾರೆ ಮುಂದೆ ಕುತ್ಕೊಂಡು. ಸೊ ನಾನು ಹೇಳ್ದೆ, ಅಮ್ಮ ಭರಣ ಸರ್ದು ನೆಕ್ಸ್ಟ್ ಮಾಡೋಣ, ಅವ್ರು ಹೆಂಗೂ ದೊಡ್ಡ ಒಂದು ನಿರ್ದೇಶಕರು, ಅವ್ರನ್ನ ನಾವು ತಗೊಂಡ್ ಬರೋಷ್ಟು ನಮಗೆ ಶಕ್ತಿ ಇವಾಗಿಲ್ಲ, ಮಕ್ಳ ಸಿನಿಮಾದಲ್ಲಿ ಅವ್ರ ಬಜೆಟ್ಗೆ ನಾವು ಮ್ಯಾಚ್ ಆಗಲ್ಲ, ನೀವೇ ಯಾಕೆ ಡೈರೆಕ್ಟ್ ಮಾಡಬಾರ್ದು ಅಂತ ಕೇಳಿದೆ. ಅಮ್ಮ ಹೇಳಿದ್ರು, ಅಯ್ಯೋ ಈ ಏಜ್ ಅಲ್ಲೇ ಮಾಡ್ಬೇಕಾ ತಾಯಿ ನೀನು ಹಿಂಗ್ ಹೇಳ್ತಿದ್ಯಾ ಅಂದ್ರು. ಇಲ್ಲ ಅಮ್ಮ ದಯವಿಟ್ಟು ಮಾಡಿ ಅಂದೆ. ಯಾಕಂದ್ರೆ ಅವ್ರ ಎನರ್ಜಿ ನನಗಿಲ್ಲ ಆಕ್ಚುಲಿ. ಅವ್ರನ್ನ ನೋಡಿ ನೋಡಿ ಅವ್ರು ಹೆಂಗೆ ಹೋಗ್ತಿದಾರೋ ಆ ಥರ ನಾನು ಪುಷ್ ಆಗಿ ಅವ್ರು ಇನ್ಸ್ಪೈರ್ ಆಗಿ ನಾನು ಹೋಗ್ತಾ ಇದ್ದೀನಿ, ಹಿಂಗಾಗ್ತಿದೆ. ಸೊ ಆಮೇಲೆ ಡೈರೆಕ್ಟ್ ಮಾಡಬೇಕು ಅನ್ನುವಾಗ ಅವ್ರು ಹೇಳಿದ್ರು, ಇಲ್ಲ ನಾನು ಡೈರೆಕ್ಷನ್ ಮಾಡ್ತೀನಿ ಅಂದ್ರೆ ನಾನು ಯಾರ ಹೆಲ್ಪ್ ತಗೊಳ್ಳಲ್ಲ ಅಂದ್ರು. ಸರಿ ಹಂಗೆ ಇರ್ಲಿ, ನಾನು ತಗೊಳ್ಳಲ್ಲ ನೀವು ತಗೊಳ್ಳಲ್ಲ, ನಾವು ಇಂಡಿಪೆಂಡೆಂಟ್ ಆಗಿ ಇಬ್ಬರೇ ಮಾಡೋಣ ಸರಿ ಅಂದ್ಬಿಟ್ಟು ಅಮ್ಮ ಅಷ್ಟೊಂದು ಬಿಳಿಗಿರಿ ರಂಗನ ಬೆಟ್ಟ ಅದು ಮತ್ತೆ ಆ ಶೂಟಿಂಗ್ ಟೈಮಲ್ಲೆಲ್ಲ ನಂಗೆ ಸ್ವಲ್ಪ ಭಯಾನೂ ಇತ್ತು ಆಕ್ಚುಲಿ. ಆದ್ರೆ ನಾನಂತೂ ಹೋಗಿಲ್ಲ, ಗಿರ್ಜಮ್ಮಂಗೆ ಆ ಕೋಪ ಇದೆ. ಯಾಕಂದ್ರೆ ನಾನು ಹೋದ್ರೆ ಏನಾಗುತ್ತೆ ಗೊತ್ತಾ, ನಾನು ನೋಡ್ತಾ ನೋಡ್ತಾ ಯಾಕೆ ಹಿಂಗ್ ಮಾಡ್ತಾರೆ, ಏನ್ ಹಿಂಗಾಗತ್ತೆ, ಇದೆಲ್ಲ ಬರಬಾರ್ದು. ಅದು ಡೈರೆಕ್ಟರ್ ಮೇಲೆ ಬಿಟ್ಟಿದ್ದೀನಿ ಸಿನಿಮಾ. ಸೊ ಅವ್ರು ನೀಟಾಗಿ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. ಸೊ ಹಂಗಾಗಿ ನಾನು ಅವತ್ತು ಇನ್ವಾಲ್ವ್ ಆಗಕ್ಕಾಗಿಲ್ಲ. ಸಾರಿ, ನೀವು ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಅವ್ರು ಫಸ್ಟ್ ಟ್ರಯಲ್ ಶೋ ಇಂದಾನು, ಟೆಕ್ನಿಷಿಯನ್ ಅಂತ ಇಟ್ಟಿದ್ದು ಶೋ ಇಂದಾನು ಇವತ್ತವರೆಗೂ ಅದೇ ಹೇಳ್ತಿದ್ದಾರೆ, ನೀನು ಬಿಳಿಗಿರಿ ರಂಗನ ಬೆಟ್ಟದ ಶೂಟ್ ಟೈಮಲ್ಲಿ ಇರ್ಲಿಲ್ಲ, ನೀನು ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಂಡಿದ್ಯಾ ಅದು ಇದು ಅನ್ಕೊಂಡು. ಬಟ್ ನಾನು ಏನ್ ಮಾಡ್ಲಿ, ಕೂತ್ಕೊಂಡು 3 ಡೇಸ್ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಳ್ತಿದ್ದೆ. ಆಮೇಲೆ ಇವನು ನಮ್ಮ ಮುತ್ತಾನು ಸೇಮ್ ಟೈಮ್ ಒಂದೇ ದಿವಸ ಫೋಟೋ ಶೂಟ್ ಮಾಡಿದ ಆಕ್ಚುಲಿ. ಯಾಕಂದ್ರೆ ಇವನ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನ ಅಲ್ಲಿ, ಅಮ್ಮ ಕೋಪ ಮಾಡ್ಕೊಳ್ಳೋದಿರ್ಲಿ, ಡೈರೆಕ್ಟರ್ ಕೋಪ ಮಾಡ್ಕೊಳ್ಳೋದಿರ್ಲಿ, ಇವನು ಫುಲ್ ಕೋಪ ಮಾಡ್ಕೊಂಡು, ಮೇಡಮ್ಮ ನಾನು ಇವಾಗ ಹೇಳ್ತಾ ಇದ್ದಾನೆ thanks ಅಂತ, ದುಡ್ಡು ಹಾಕಿದ್ಯಮ್ಮ ಅಂತ. ಆದ್ರೆ ಅವತ್ತೇನ್ ಹೇಳ್ತಿದ್ದಾನೆ ಅಂದ್ರೆ, ಅಮ್ಮ ನೀನು ನನಗೋಸ್ಕರ ಬಂದಿಲ್ಲ ಬೇಡಮ್ಮ, ನಿನ್ನಿದ್ ನೀನ್ ಮಾಡ್ಕೊತೀನಿ. ಸೊ ಅಲ್ಲಿ ಬ್ರೇಕ್ ನಂದು. ಮತ್ತೆ ಅವತ್ತು ಫೋಟೋ ಶೂಟ್ ಎಲ್ಲ ಬಂದ್ ಮಾಡಿ ನೆಕ್ಸ್ಟ್ ಡೇ ಇಂದ ಫುಲ್ ಇನ್ವಾಲ್ವ್ಮೆಂಟ್ ಅಲ್ಲಿ ನಾನು ಇದ್ದೆ ಜೊತೆಲಿ ಸೆಟ್ ಅಲ್ಲಿ. ಆದ್ರೆ ಮಾತ್ರ ನಿಜವಾಗ್ಲೂ ಆ ಒಂದು ವಾತಾವರಣದಲ್ಲಿ ಇವ್ರು ಶೂಟ್ ಮಾಡಿದ್ದು ನಂಗೆ ಗೊತ್ತಿಲ್ಲ, ಅದೇನ್ ನನ್ಗೆ ಏನಾಗ್ತಿದೆ ಗೊತ್ತಿಲ್ಲ. ಆಮೇಲೆ vijay raghavendra ಸರ್ ಅಷ್ಟು ದೂರ ಬಂದ್ರು. ಆಮೇಲೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ ಫಸ್ಟೇ ನಮ್ಗೆ ಡಿಸೈಡ್ ಮಾಡಿ ಹೇಳಿದ್ರು, ಇಲ್ಲ ಇದಕ್ಕೆ ವಿಜಿನೇ ಹಾಕೊಳ್ತೀನಿ ನಾನು, ಅವನಿದ್ರೇನೆ ಚಂದ ಹಂಗೆ ಹಿಂಗೆ ಅಂದಿದ್ರು. ಬಟ್ ಏನಾಯ್ತು, ಒಂದು ಅನ್ಫಾರ್ಚುನೇಟ್ ಆಗಿ ಅವ್ರದ್ದು ಗೊತ್ತು, ಅವ್ರ ವೈಫ್ ಈ ತರ ಆಯ್ತು. ಸೊ ನಾವ್ ಹೆಂಗಪ್ಪ ಕೇಳೋದು, ಮತ್ತೆ ಶೂಟ್ ಸ್ಟಾರ್ಟ್ ಆಗ್ಬೇಕಿತ್ತು. ಮತ್ತೆ ಆಮೇಲೆ ಅಮ್ಮನಿಗೆ ಹೇಳ್ದೆ, ಇಲ್ಲಮ್ಮ ನೋಡೋಣ ಕಾಯೋಣಮ್ಮ ಅಂತಂದೆ. ಅಮ್ಮನೂ ಹಾಗೆ ಹೇಳಿದ್ರು, ಇಲ್ಲ 1 ಮಂತ್ ಆಗ್ಲಿ ಕಾಯ್ದ್ಬಿಟ್ಟು ಮಾಡೋಣ, ಶುರು ಮಾಡೋಣ ಅಂದ್ರು. ಸೊ ನಮಗೆ ಬೇಜಾರಿತ್ತು. 1 ಮಂತಲ್ಲಿ ಪಾಪ ಬಂದು ಅಲ್ಲಿ ತುಂಬಾ ಅಪ್ಸೆಟ್ ಆಗಿ ಕೂತಿರ್ತಿದ್ರು ಅವರು ಯಾವಾಗ್ಲೇ ನೋಡಿದ್ರು. ಆದ್ರೆ ಒಂದು ಶಾರ್ಟ್ ರೆಡಿ ಆಗ್ತಿದೆ ಅಂದ ತಕ್ಷಣ ಇಮಿಡಿಯೇಟ್ ಓಡ್ ಬರ್ತಿದ್ರು. ಅಲ್ಲಿ ಏನ್ ಬೇಕೋ ಅದನ್ನು ಅದೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದ್ರೆ ಅದನ್ನ ಹೇಳ್ಬೋದು, ನಾನು ಇಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸಿನಿಮಾ ನೋಡಿದ್ರೆ ಎಲ್ಲಾ ಪಾತ್ರ ಒಂಥರ ಡಿಫ್ರೆಂಟ್ ಆಗಿ ನೀವು ನೋಡ್ತಾ ಇದ್ರೆ, ಸರ್ ಬಂದಿದ ತಕ್ಷಣ ಅವ್ರ ಎಂಟ್ರೀಸ್ ಇಂದ ತುಂಬಾ ಅಷ್ಟೊಂದು ಒಂದು ಏನೋ ಒಂದು ವೈಬ್ರೇಷನ್ ಅಲ್ಲಿ ಗೊತ್ತಾಗ್ಬಿಡತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿ ಮಾಡ್ಕೊಟ್ರು. Thank you sir. ಮತ್ತೆ ಭರಣ ಸರ್, ಭರಣ ಸರ್ ಅಂತೂ ನೀವಿಬ್ರೇ ಮಾಡ್ತಿದ್ದೀರಾ, ಮಾಡಿ ಏನ್ ಬೇಕೋ ಮಾಡಿ, ನನ್ನೇನು ಕೇಳಬೇಡಿ, ನೀವು ನನ್ನನ್ನು ಇನ್ವಾಲ್ವ್ ಮಾಡಬೇಡಿ. ಫಸ್ಟ್ ಹೇಳದೆ ಅವ್ರು ಅದೇ ಡೈಲಾಗ್, ಸರ್ ಏನಾದ್ರೂ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂದ್ರೆ, ಇಲ್ಲ ನೀವಿಬ್ರೇ ಮಾಡಿದ್ದೀರಾ, ಇಲ್ಲಿವರೆಗೂ ಮಾಡ್ಬಿಟ್ಟಿದ್ದೀರಾ, ಈಗ್ಲೂ ಮಾಡಿ. ನಮ್ಗೆ ಏನಾಯ್ತು ಅಂದ್ರೆ, ಇನ್ನೊಂದು ಸಿನಿಮಾ ಶೂಟಿಂಗ್ ಮಾಡಿದಾಗ ನಮ್ಗೆ ಏನೂ ಭಯ ಇಲ್ಲ, ಯಾಕಂದ್ರೆ ನಾವಿಬ್ರೇ ಇದ್ವಿ, ಇವರು ಫ್ಯಾಮಿಲಿ ತರ, ಪನ್ನಗ ಸರ್ ಎಲ್ಲ ಒಂಥರ ಫ್ಯಾಮಿಲಿ ತರ ಇದ್ಬಿಟ್ಟು ಮಾಡ್ಬಿಟ್ಟಿದ್ವಿ. ಈಗ ರಿಲೀಸಿಂಗ್ ಟೈಮ್ ಬರ್ತಾ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಏನ್ ಮಾಡ್ಬೇಕು, ನಾವಿಬ್ರೇ ಓಡಾಡ್ತಿದೀವಲ್ವಾ. ಸೊ ಮಾರ್ಕೆಟಿಂಗ್ ಇದೆ, ಓ ಇದು ಬಿಸ್ನೆಸ್ ಇದೆ, ಕಮರ್ಷಿಯಲ್ ಅಲ್ಲ ಇದು ಸಿನಿಮಾ. ಸೊ ಏನೋ ನಾವು ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ಬಿಟ್ಟಿದೀವಿ. ಸೊ ಹಿಂಗಾಗಿ ಇದನ್ನ ಬಜೆಟ್ ನಾವು ಪ್ರಮೋಷನ್ ಮಾಡಿದ್ರೇನೆ ಜನಗಳಿಗೆ ರೀಚ್ ಆಗೋದು. ಆ ಪ್ರಮೋಷನ್ ಮಾಡ್ಬೇಕಂದ್ರೆ ಓ ಇದೆಲ್ಲ ಬರ್ಬೇಕು, ಈ ತರ ಎಲ್ಲ ಕ್ಯಾಮ್ರಾ ಬರ್ಬೇಕು, ಪ್ರೆಸ್ ಮೀಟ್ ಆಗ್ಬೇಕು. ಸರ್ ಹೇಳ್ತಾರೆ ನೀವು ಇಷ್ಟೊಂದು ಸಿನಿಮಾಗೆ ಇಷ್ಟೊಂದು ದುಡ್ಡು ಹಾಕ್ಬೇಡಿ, ಮಕ್ಳ ಸಿನಿಮಾ ಅಂತಾರೆ. ಸೊ ನಾವು ಆಮೇಲೆ ಇಬ್ರು ಡಿಸೈಡ್ ಮಾಡ್ಬಿಟ್ಟು, ಅಮ್ಮ ನಾವು ಅಯ್ಯ ಭರಣ ಹತ್ರ ಹೋದ್ರೆ ಏನೂ ಆಗಲ್ಲ, ಬರೀ ದುಡ್ಡು ಕಟ್ ಮಾಡಿಸ್ತಾರೆ, ಅದಕ್ಕೆ ಖರ್ಚು ಮಾಡಬೇಡಿ, ಇದಕ್ಕೆ ಖರ್ಚು ಮಾಡಬೇಡಿ ಅಂತಾರೆ. ನಾವಿಬ್ರೇನೆ ಏನ್ ಬೇಕೋ ಅದು ಪ್ರಮೋಷನ್, ಪ್ರೆಸ್ ಮೀಟ್ ಎಲ್ಲ ಮಾತಾಡೋಣ ಅಮ್ಮ ಅಂದ್ಬಿಟ್ಟು ನಮಗೆ ಫೈನಲಿ ರಾಜು ಸರ್ ಬಂದ್ರು. ಆಮೇಲೆ PRO Venkatesh sir ಅವ್ರು ಸಿಕ್ಕಿದ ಮೇಲಂತೂ ಹಿಂಗ್ ಹೋಗ್ತಾ ಇದೆ. ಇವಾಗ ಗೊತ್ತಾಗೋಯ್ತು ನಮಗೆ, ಓ ಹಿಂಗ್ ಹಿಂಗ್ ಹೋದ್ರೆ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ, ಫೈನಲಿ ಆಗಸ್ಟ್ ಅಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅನ್ನೋ ನಂಬಿಕೆ ಬಂತು. ಅಂದ್ರೆ ಎಲ್ಲರ ಸಪೋರ್ಟ್ ಇವಾಗ ನಮಗೆ ತುಂಬಾ ಮುಖ್ಯ ಆಗಿದೆ. ನೀವೇನು ನಮ್ದು ಅಂದ್ರೆ ನೀವು ನಿಮ್ಗೆ ಏನ್ ಅನ್ಸುತ್ತೆ ಕಂಟೆಂಟ್ ಬಗ್ಗೆ ಅದನ್ನ ಆನೆಸ್ಟ್ ಆಗಿ ಬರೆದ್ರು ಎಲ್ಲ ಜನಗಳಿಗೂ ಅದನ್ನ ರೀಚ್ ಮಾಡಿ ನಮ್ಮ ಸಿನಿಮಾ ನೋಡೋ ತರ ಮಾಡಿದ್ರೆ ಅದಕ್ಕೆ ನಾವು ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀವಿ. Thank you so much.